ಈ ಚಕ್ರವರ್ತಿ ಅಂದರೆ ಸಕಲ ಸಭಾ ಪಂಡಿತನು. ಯಕಚ್ಚಿತ ಒಬ್ಬ ರೈತನಿಂದ ಮರೆಯಲಾರದ ಅಪಮಾನ. ಏ ರಾಮ್ಯ, ನನ್ನೊಡನೆ ಹಗೆತನ ಮಾಡುವಿಯಾ? ಎಂದ ಮ್ಯಾಗೆ ನಿನ್ನನ್ನು ಜೀವಂತ ಸಮಾಧಿ ಮಾಡುವುದೇ ನನ್ನ ಉದ್ದೇಶ. ಜನಾರ್ದನ, ಹೂವಿನ ಗಿಡದಲ್ಲಿ ಹೂ ಅರಳುವ ಮುನ್ನವೇ ಚೂಟಿ ಹಾಕಿದರೆ ಮುಗೀತು ಆ ರಾಮ್ಯನ ಕತೆ.
ಹೌದು ಸಾಹುಕಾರರೇ, ಆ ರಾಮ್ಯನನ್ನು ಸದೆ ಬಡಿಯಲೇಬೇಕು. ಇಲ್ಲವಾದರೆ ನಮ್ಮನ್ನು ಜೇಲು ಕೊಂಬಿ ಅನಿಸುವಂತೆ ಮಾಡುತ್ತಾನೆ.
ನೀನೇನು ಚಿಂತಿಸಬೇಡ ಜನಾರ್ದನ, ಈಗಾಗಲೇ ಆ ರಾಮ್ಯನನ್ನು ಬರ ಹೇಳಲು ಕಿತಾಪತಿಯನ್ನು ಕಳಿಸಿದ್ದೇನೆ. ಆ ಭಟ, ಏ ಭಟ,
ಎಂತದು ಮಾರಾಯರೆ, ಕರೆದಿದುಂಟಾ?
ರಮಾನಂದನನ್ನು ಕರೆದುಕೊಂಡು ಬರುತ್ತೇನೆಂದು ಹೇಳಿ ಹೋದ ಕಿತಾಪತಿ ಇನ್ನೂ ಬರಲಿಲ್ಲ. ನಿನಗೇನಾದರೂ ಗೊತ್ತುಂಟಾ?
ಗೊತ್ತಿಲ್ಲ ಮಾರಾಯರೆ. ಸಾಬ್ರ, ಆ ಕಡೆ ಬಂದ ಕಾಣ್ತಾರ ನೋಡ್ರಿ. ಹಾ, ಬಂದ್ರ ನೋಡ್ರಿ.
ಕರೆದುಕೊಂಡು ಬಂದಿದ್ದ ನೋಡ್ರಿ ಸಾಹೇಬ್ರೆ.
ನಮಸ್ಕಾರ MLA ಸಾಹೇಬರಿಗೆ.
ನಮಸ್ಕಾರ ರೈತ ಮುಖಂಡರಿಗೆ. ನಿಮ್ಮ ತಮ್ಮ ಡಾಕ್ಟರ್ ಆಗಿದ್ದು ಕೇಳಿ ತುಂಬಾ ಸಂತೋಷವಾಯಿತು.
ಅದು ಹಿರಿಯರ ಆಶೀರ್ವಾದ. ಮೇಲಾಗಿ ಅವನ ಪರಿಶ್ರಮದಿಂದ ಅವನು ಇಷ್ಟೊಂದು ಬೆಳೆದಿದ್ದಾನೆ. ಹೌದು, ನನ್ನನ್ನು ಇಲ್ಲಿಗೆ ಬರ ಹೇಳಿದ ಕಾರಣ?
ಹಾ ಜನಾರ್ದನ, ನಮ್ಮ ಸಮಾಚಾರವನ್ನು ತಿಳಿಸು ಅವರಿಗೆ.
ನೋಡಿ ರಮಾನಂದನವರೇ, ನಮ್ಮ MLA ಸಾಹೇಬರು ಊರ ಮುಂದಿನ ಜಾಗದಲ್ಲಿ ಸಣ್ಣ ಪುಟ್ಟ ಫ್ಯಾಕ್ಟ್ರಿ ಕಟ್ಟಬೇಕೆಂದಿದ್ದಾರೆ.
ತಾವುಗಳು ಆ ಜಾಗದಲ್ಲಿ ಕೆರೆ ಕಟ್ಟಬೇಕೆಂದು ಸರ್ಕಾರಕ್ಕೆ ತಿಳಿಸಿದ್ರಂತೆ.
ಹೌದು ಸಾಹೇಬರೇ, ಹೌದು MLA ಸಾಹೇಬರೇ, ಅದು ಈ ಭಾಗದ ರೈತರ ಬೇಡಿಕೆಯಾಗಿದೆ. ನೀವು ಫ್ಯಾಕ್ಟರಿ ಕಟ್ಟುವುದರಿಂದ ಇಲ್ಲಿ ರೈತ ಜನಾಂಗಕ್ಕೆ ತೊಂದರೆಯಾಗುತ್ತದೆ. ಅದೆಲ್ಲ ಹಣದ ಆಸೆಗಾಗಿ, ಅಧಿಕಾರದ ಆಸೆಗಾಗಿ ನೀವು ಮಾಡುತ್ತಿರುವ ಕೆಲಸವದು.
ಏ ರಾಮ್ಯ, ಇದು ಕಲಿಯುಗ. ಕಾಂಚಾಣವಿದ್ದರೆ ಕಾರ್ಯಸಿದ್ಧಿ. ಊರ ಬಗ್ಗೆ ಚಿಂತೆ ಮಾಡಿ ಮುಲ್ಲಾ ಸೊರಗಿದನಂತೆ. ಸೊರಗುವುದು ಯಾಕೆ?
ನೋಡಿ ಸಾವುಕಾರ್ರೆ, ಈಗಾಗಲೇ ರೈತರೊಂದಿಗೆ ಮಾತನಾಡಿದ್ದು ಆಗಿದೆ, ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಸಲ್ಲಿಸಿದ್ದೂ ಆಗಿದೆ. ವರದಿ ಬಂದ ನಂತರ ಆ ಸ್ಥಳದಲ್ಲಿ ಕೆರೆ ಕಟ್ಟಲು ಪ್ರಾರಂಭ ಮಾಡುತ್ತೇನೆ.
ನಾನು ಈ ರಾಮಾಪುರದ MLA. ಈ ರಾಮಾಪುರದ ಜನರು ನಾನು ಹೇಳಿದಂತೆ ನಡೆಯಬೇಕು. ಕೆರೆ ಕಟ್ಟಿಸುವುದಕ್ಕೆ ಸಾಕಷ್ಟು ದುಡ್ಡು ಬೇಕು. ದುಡ್ಡು ಎಲ್ಲಿಂದ? ನಿಮ್ಮಪ್ಪನ ಮನೆಯಿಂದ ತರಬೇಕೇನು?
MLA ಸಾಹೇಬ್ರೆ, ಈ ನಾಡಿನ ರೈತರೆಲ್ಲರೂ ಒಂದುಗೂಡಿದರೆ ಸರ್ಕಾರವನ್ನು ಖರೀದಿ ಮಾಡುವಷ್ಟು ತಾಕತ್ತಿದೆ ಈ ರೈತರಲ್ಲಿ. ಮಿಸ್ಟರ್ ಚಕ್ರವರ್ತಿ, 84 ಕೋಟಿ ಜೀವರಾಶಿಗಳಿಗೂ ಅನ್ನ ಹಾಕುವನು ರೈತ ಅನ್ನುವುದನ್ನು ಮಾತ್ರ ಮರಿಬೇಡ.
ತಿರುಕ ಕನಸಿನಲ್ಲಿ ರಾಜನಾದಂತೆ ನನ್ನ ಅಧಿಕಾರವಿಲ್ಲದೆ ಈ ರಾಮಾಪುರದಲ್ಲಿ ಯಾವ ಕೆಲಸವೂ ಮಾಡುವಂತಿಲ್ಲ. ತಿಳಿಯತೆ ರೈತ ಮುಖಂಡರೇ?
ನಿಮ್ಮ ಅಧಿಕಾರ ಕೇವಲ 5 ವರ್ಷ ಮಾತ್ರ. ಮತ್ತೆ ನೀವು ಭವತಿ ಭಿಕ್ಷಾಂದೇಹಿ ಅಂತ ಹೋಟಿನ ಆಸೆಗಾಗಿ ರೈತರ ಮನೆ ಬಾಗಿಲಿಗೆ ಭಿಕ್ಷೆ ಬೇಡಲು ಬಂದೇ ಬರ್ತೀರಿ ಅಂತ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೀವು ರೈತರಿಗೆ ಒಳ್ಳೇದು ಮಾಡಿದ್ರೆ ಅವರು ನಿಮಗೆ ಕೈ ಮುಗಿತಾರೆ.
ದೊಡ್ಡವರ ವಿರುದ್ಧ ಹಗತನವನ್ನೇ ಯಾಕೆ ಕಟ್ಟಿಕೊಳ್ಳುವುದು? ರಮಾನಂದನವರೇ, ನಮ್ಮ MLA ಸಾಹೇಬರಿಗೆ ಕೈಗೂಡಿಸಿದರೆ ಮುಂದೆ ನೀವು ದೊಡ್ಡ ರಾಜಕಾರಣಿ ಆಗಬಹುದು.
ಬೆಂಕಿ ಹಾಕೋ ನಿನ್ನ ರಾಜಕಾರಣಕ್ಕೆ.
ಹಣದ ಆಸೆಗಾಗಿ ಗುಂಡಾಗಳನ್ನು ಕಟ್ಟಿಕೊಂಡು ಸರ್ಕಾರದ ಜಾಗವನ್ನು ಆ ಗುಂಡಾಗಳಿಗೆ ವರ್ಗಾಯಿಸಿ ಸರ್ಕಾರದ ಹಣದಲ್ಲಿ ಹಮ್ಮೀರ್ನಾಗಿ ಮೆರೆಯುತ್ತಿರುವ ನೀವೆಲ್ಲ ಹರಾಮ್ಕೋರ್ ನನ್ನ ಮಕ್ಕಳು.
ನೋಡ್ರಿ ಯಜಮಾನ್ರಿ, ಬೆಟ್ಟಕ್ಕೆ ನಾಯಿ ಒದ್ರಿ ಗಂಟಲು ಹರಿದುಕೊಂಡಂತೆ. ಯಾಕೆ ಸುಮ್ಮನೆ ನಮ್ಮ ಸಾಹೇಬರು ಹೇಳಿದಂತೆ ಕೈ ಜೋಡಿಸಬೇಕು ನೀವು.
ನೋಡಿ, ಬ್ರಿಟಿಷರು ಕಿತ್ತೂರು ಸಂಸ್ಥಾನವನ್ನು ನಮಗೆ ಬಿಟ್ಟು ಕೊಡಿ, ಇಲ್ಲವೇ ಕಪ್ಪು ಹಣ ಕೊಡಿ ಎಂದು ಕೇಳಿದಾಗ ನಿಮ್ಮಂಥ ದೇಶ ದ್ರೋಹಿಗಳು ಅಧಿಕಾರದ ಆಸೆಗಾಗಿ, ಹಣದ ಆಸೆಗಾಗಿ ಆ ಬ್ರಿಟಿಷರೊಂದಿಗೆ ಕೈ ಜೋಡಿಸಿ ನಮ್ಮ ನಾಡಿನ ಸಂಪತ್ತನ್ನೆಲ್ಲ ಅವರಿಗೆ ಲೂಟೆ ಹೊಡಿಸಲು ಕೊಟ್ಟರು. ಆಗ ಅವರಿಗಾದ ಗತಿ ಏನು ಗೊತ್ತಾ? ಆನೆಯ ಕಾಲಡಿಯಲ್ಲಿ ಹಾಕಿ ತುಳಿಸಿಕೊಳ್ಳಿದರು ನಿಮ್ಮಂಥ ದೇಶ ದ್ರೋಹಿಗಳನ್ನು. ಮುಂದೊಂದು ದಿನ ಅವರಿಗಾದ ಗತಿ ನಿಮಗೂ ಬಂದೇ ಬರುತ್ತದೆ ಎಂಬುದನ್ನು ಮಾತ್ರ ನೆನಪಿನಲ್ಲಿಟ್ಟುಕೊಳ್ಳಿ.
ಏ ರಾಮ್ಯ, ನಾವು ದೇಶದ್ರೋಹಿಗಳು. ನಮ್ಮನ್ನು ಎದುರಿ ಹಾಕಿಕೊಂಡು ಬದುಕುವುದು ಒಂದೇ, ಹುತ್ತದಲ್ಲಿ ಕೈ ಹಾಕುವುದು ಒಂದೇ. ಅದ್ಯಾವ ಕೆರೆ ಕಟ್ಟಿಸುವೆ ಮಗನೇ? ನಾನು ನೋಡೇ ಬಿಡುತ್ತೇನೆ.
ಓಯ್, ಅಧಿಕಾರ ಇದೆ ಎಂದು ಬಾಯಿಗೆ ಬಂದಂತೆ ಬೊಗಳಿದ್ದೆ ಆದರೆ ಪರಿಣಾಮ ನೆಟ್ಟಗಿರುವುದಿಲ್ಲ, ಹುಷಾರ್.
ಇಲ್ಲವಾದರೆ ಏನು ಮಾಡುವೆಯಾ?
ಹಾವಾಡಿಗ ಹಾವಿನ ಹಲ್ಲುಗಳನ್ನು ಹೇಗೆ ಕಿತ್ತಿ ಆಟ ಆಡಿಸ್ತಾನೋ ಅದೇ ರೀತಿ ನಿಮ್ಮೆಲ್ಲರ ಬಾಯೊಳಗಿನ ಒಂದೊಂದು ಹಲ್ಲುಗಳನ್ನು ಕಿತ್ತಿ ನಾನು ಆಟ ಆಡಿಸ್ಬೇಕಾಗುತ್ತದೆ. ನೋಡ್ತಾ ಇರು.
<laughs> ಅಷ್ಟೊಂದು ಶಕ್ತಿ ನಿನ್ನಲ್ಲಿದೆ. ನಿನ್ನನ್ನು ಇದೇ ಬಂದೂಕಿನಿಂದ ಕೊಂದು ಬಿಡುತ್ತೇನೆ ಮಗನೇ.
<laughs> ಮುಟ್ಟಿ ನೋಡಲೇ ಚಕ್ರವರ್ತಿ ಈ ರೈತ ಹುಲಿಯನ್ನು. ಇದು ಜೋಳದ ಬಾಣವನ್ನು ಉಂಡ ಗಟ್ಟಿ ದೇಹವಿದು. ಈ ನಿನ್ನ ಬಂದೂಕು ನನಗೇನು ಮಾಡಲಾರದು. ಐ, ನಿಮ್ಮಂಥವ್ರ ಜೊತೆ ನಂದೇನೋ ಮಾತು. ಬರ್ತೀನಿ, ನೆನಪಿನಲ್ಲಿಟ್ಕೊಳ್ಳಿ.
ಸಾಹೇಬ್ರೆ, ಎಷ್ಟೊಂದು ಸೊಕ್ಕು ಆ ರೈತ ಕುನ್ನಿಗೆ! ಅವನಿಗೊಂದು ಗತಿ ಕಾಣಿಸಲೇಬೇಕು.
ಛೇ, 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 ಛೇ. ಎಂತದು ಮಾರ್ಯಾರ? ಅವ್ರಿಗೆ ಹೇಳಿ ಏನ್ ಮಾಡೋದು ಸಾಹೇಬ್?
ಸಾಹೇಬರೇ, ಮುಂದಿನ ವಾರ ರಮಾನಂದನ ತಮ್ಮನ ಮದುವೆ. ಅಲ್ಲಿ ಅಣ್ಣ ತಮ್ಮಂದರ ಭೇದ ಹುಟ್ಟಿಸಿದರೆ ಆಯಿತು ಅವರ ಕತೆ.
ತುಂಬಾ ಒಳ್ಳೆಯ ವಿಚಾರ, ನಡೆಯರಿ ಹೋಗೋಣ. ಏ ರಾಮ್ಯ, ಕೆರೆ ಕಟ್ಟಿಸುವೆಯಾ ಮಗನೇ ಕೆರೆ? ಅದ್ಯಾವ ಕೆರೆ ಕಟ್ಟಿಸುವೆಯಾ? ನಾನು ನೋಡೇ ಬಿಡುತ್ತೇನೆ. <laughs> ಬಟ, ಇಂದು ಏನು ವಿಶೇಷ ಊಟ?
ಅದೇ ರೀ ಸಾಹೇಬ್ರ, ನಾಟಿ ಕೋಳಿ ಸಾರು, ಕೊತ್ತಂಬರಿ ಸೊಪ್ಪು.
ನಡ್ರಿ ಹೋಗೋಣ.